ಮಂಡ್ಯ ವಿಶ್ವವಿದ್ಯಾನಿಲಯದ ವತಿಯಿಂದ ಮಂಡ್ಯ ವಿಶ್ವವಿದ್ಯಾನಿಲಯದ ಮೂರನೇ ವಾರ್ಷಿಕ ಘಟಿಕೋತ್ಸವ ಕಾರ್ಯಕ್ರಮ ಮಂಡ್ಯ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು ರಾಜ್ಯದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಸ್ನಾತಕ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಿದರು स्कॉलर सुनीता एसोसिएट प्रोफेसर ऑफ़ पॉलिटिकल हिस्ट्री पॉलिटिकल साइंस श्रीमती वीसी वीसी गौरम अनी फर्स्टनहली कुमार थर्डर इन पॉलिटिकल साइंस स्कॉलर इन इन सोशियोलॉजी फर्स्ट होल्डर बीए ನಂತರ ಮಾತನಾಡಿದ ಅವರು ಇದು ವಿದ್ಯಾರ್ಥಿಗಳಿಗೆ ಮಹತ್ವದ ಘಟ್ಟವಾಗಿದೆ ವಿಶ್ವವಿದ್ಯಾನಿಲಯ ಪೋಷಕರು ಹಾಗೂ ಗುರುಗಳಿಗೆ ಗೌರವ ನೀಡಿದಾಗ ಮಾತ್ರ ವಿದ್ಯಾರ್ಥಿಗಳು ಪಡೆದ ವಿದ್ಯೆಗೆ ಬೆಲೆ ಸಿಗಲಿದೆ ಎಂದರು ಶಿಕ್ಷಣ ಎಂಬುದು ಯಾವಾಗಲೂ ವ್ಯರ್ಥವಾಗುವುದಿಲ್ಲ ಇದರ ಲಾಭ ಜೀವನದಲ್ಲಿ ಇರುತ್ತದೆ ನಮ್ಮ ಪ್ರಾಚೀನ ಕಾಲದ ಶಿಕ್ಷಣ ವಿಶ್ವಗುರುಸ್ಥಾನವನ್ನು ಪಡೆದಿದೆ ಆರ್ಥಿಕವಾಗಿ ಧಾರ್ಮಿಕವಾಗಿ ನಮ್ಮ ದೇಶ ಪ್ರಪಂಚಕ್ಕೆ ತನ್ನದೇ ಆದ ಕೊಡುಗೆ ನೀಡಿದೆ ಅಭಿವೃದ್ಧಿಯಲ್ಲೂ ವಿಶ್ವದಲ್ಲಿ ಮೂರನೇ ಸ್ಥಾನವನ್ನು ಪಡೆದಿದೆ ನಮ್ಮ ಪ್ರಾಚೀನ ಕಾಲದ ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣ ವೇದ ಹಾಗೂ ಖಗೋಳಶಾಸ್ತ್ರ ಜಗತ್ತಿಗೆ ಇಂದಿಗೂ ಮಾದರಿ ಎಂದು ತಿಳಿಸಿದರು ಗಣಿತದಲ್ಲಿ ಶೂನ್ಯವನ್ನು ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ದೇಶವಾಗಿದೆ ಇಂದಿನ ಆಧುನಿಕ ಯುಗದಲ್ಲಿ ವಿದ್ಯಾರ್ಥಿಗಳು ಪ್ರತಿದಿನ ಅಧ್ಯಯನದಲ್ಲಿ ತೊಡಗಬೇಕು ಪರಿಸರ ಉಳಿವಿಗೆ ಯುವ ಜನತೆ ಮುಂದಾಗಬೇಕು ಭಾರತ್ ಶ್ರೇಷ್ಠ ಭಾರತ್ ವಿಕಸಿತ ಭಾರತ್ ಭಾರತ್ ವಿಶ್ವದ ಶಕ್ತಿಶಾಲಿ ದೇಶವಾಗಲಿದೆ ರಾಷ್ಟ್ರದ ಉನ್ನತೀಕರಣಕ್ಕೆ ಎಲ್ಲರೂ ಕೈ ಜೋಡಿಸಬೇಕಾಗಿದೆ ಎಂದರು ಆತ್ಮ ಸಂತೋಷ इस दीक्षांत समारोह में शिक्षा साहित्य पर्यावरण एवं महिला सशक्तिकरण के क्षेत्र में प्रशंसनीय कार्य करने के लिए प्रोफेसर श्री जयप्रकाश गोड़ा जी श्री प्रताप मधुकर कामत जी एवं डॉक्टर एच एस निष्कर गोड़ा जी को मानव उपाधि से सम्मानित किया गया है मैं उनको मेरी ओर से हार्दिक बधाई और शुभकामनाएं देता हूँ और उनसे आग्रह करता हूँ कि जिस बात के लिए आपको ये सम्मान प्राप्त हुआ है इस काम को आगे भी जीवन पर्यंत करते रहें ताकि भविष्य में भी इसी प्रकार से आप सम्मान प्राप्त करते रहें आज भी देश की अर्थव्यवस्था दुनिया के देशों की तुलना में चौथे स्थान पर है देशवासियों की इच्छा आकांक्षा के अनुसार सरकारों ने यह निर्णय लिया है कि इसको और उच्च स्तर पर पहुँचाएं दुनिया के देशों की तुलना में तीसरे स्थान पर पहुँचाए आप जो भी कारोबार करें इस बात का प्रयास करें कि देश की अर्थव्यवस्था और सुदृढ़ हो प्राचीन भारतीय खगोल शास्त्री ब्रह्मांड के वैज्ञानिक सिद्धांतों की समझ रखते थे भारतीय खगोल शास्त्र की जड़ें वेदों में मिलती है ಇದೇ ಸಂದರ್ಭದಲ್ಲಿ ಶಿಕ್ಷಣ ಸಾಂಸ್ಕೃತಿಕ ಹಾಗೂ ಸಮಾಜ ಸೇವೆಯಲ್ಲಿ ಮಾಡಿದ ಸೇವೆಯನ್ನು ಗುರುತಿಸಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರವರಿಗೆ ಕನ್ನಡ ಸೇವೆಯಲ್ಲಿ ತೊಡಗಿದ ಡಾ ಎಚ್ಎಸ್ ನಿಷ್ಕಲ್ ಗೌಡ ಹಾಗೂ ಸಮಾಜ ಸೇವಕರು ಹಾಗೂ ಉದ್ಯಮಿ ಪ್ರತಾಪ್ ಮಧುಕರ್ ಕಾಮತ್ ರವರಿಗೆ ಗೌರವ ಡಾಕ್ಟರೇಟ್ ನೀಡಿ ಅಭಿನಂದಿಸಿದರು ಮುಖ್ಯ ಅತಿಥಿ ವೆಸ್ಟ್ ಬೆಂಗಾಲ್ ಕಲ್ಕತ್ತಾ ಎನ್ಎಸ್ಎಚ್ಎಂ ನಾಲೆಡ್ಜ್ ಕ್ಯಾಂಪಸ್ ನಿರ್ದೇಶಕರಾದ ಪ್ರೊಫೆಸರ್ ಸೌಮೇಂದ್ರ ನಾಥ್ ಬಂದ್ಯೋಪಾಧ್ಯಾಯೇ ಮಾತನಾಡಿ ಭಾರತದಲ್ಲಿ ರಾಜಕೀಯ ಸಾಮಾಜಿಕವಾಗಿ ಹಲವಾರು ಸಮಸ್ಯೆಗಳಿವೆ ಎಐ ಎಂಬುದು ಪ್ರಮುಖ ಸವಾಲಾಗಿದೆ ಎಂದರು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರ ಪ್ರಮುಖವಾಗಿದೆ ನೀವು ಒಂದೇ ಪ್ರದೇಶಕ್ಕೆ ಮಾತ್ರ ಸೀಮಿತವಾದರೆ ಸಾಧನೆ ಎಂಬುದು ಕಷ್ಟ ಹೀಗಾಗಿ ಹಲವು ಪ್ರಾಯೋಗಿಕವಾಗಿ ಸಂಶೋಧನೆಯಲ್ಲಿ ತೊಡಗಬೇಕು ಆಗ ಮತ್ತಷ್ಟು ಸಾಧನೆ ಮಾಡಲು ಸಾಧ್ಯ ಇಂದಿನ ಪದವಿ ಪ್ರಧಾನ ಕಾರ್ಯಕ್ರಮ ಮಹತ್ವ ಪೂರ್ಣವಾಗಿದೆ ಎಂದರು Uh, you are going to a world where there is a lot of political, economical and social problems that are there. So we see a three-year war going on between Russia and Ukraine. We see a conflict between Iran and Israel from day before yesterday we are seeing in the news. So a lot of challenges are there. And AI coming in, artificial intelligence coming in that will challenge your intellectuality. So a lot of challenges you are going into. Now in your university you were handhold, everybody was there for you, your faculty members, your parents. Now once you are into the industry, there will be challenges, there will be competition. So whatever you have learned from the institution, from the university, whatever you have learned from your faculty members, whatever you have learned from your parents, the social code that you have learned, keep that in mind. Make sure that you ವೇದಿಕೆಯಲ್ಲಿ ಕುಲಪತಿ ಪ್ರೊಫೆಸರ್ ಕೆ ಶಿವಾಚಿತ್ತಪ್ಪ ರಿಜಿಸ್ಟರ್ ಬಿ ಎನ್ ವೀಣಾ ರಿಜಿಸ್ಟರ್ ಪ್ರೊಫೆಸರ್ ಕೆ ಯೋಗ ನರಸಿಂಹಚಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ಪದವಿ ಸ್ವೀಕಾರ ಮಾಡಿದ ರಾಧಿಕಾ ಮಾತನಾಡಿ ಇಂದಿನ ಕಾರ್ಯಕ್ರಮದಲ್ಲಿ ರಾಜ್ಯಪಾಲರಿಂದ ಪದವಿ ಸ್ವೀಕರಿಸಿರುವುದು ಖುಷಿಯ ವಿಚಾರ ಎಂದರು ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ರಾಧಿಕಾ ನಾನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕನೇ ಬ್ಯಾಂಚಲ್ಲಿ ಪದವಿ ಪಡೆದಿದ್ದೀನಿ ನಾನು ಓದ್ತಾ ಇರೋದು ಬ್ಯಾಚುಲರ್ ಆಫ್ ಕಾಮರ್ಸ್ ಇವತ್ತು ರಾಜ್ಯಪಾಲರಿಂದ ನಮಗೆ ಪ್ರದ ಪ್ರಮಾಣ ಪತ್ರವನ್ನು ಕೊಟ್ಟರು ಅದು ನಮಗೆ ಚಿಕ್ಕಪಟ್ಟೆ ಖುಷಿ ಇದೆ ಮತ್ತು ಈ ವರ್ಷದ ಘಟಿಕೋತ್ಸವ ತುಂಬಾ ಚೆನ್ನಾಗಿ ನಡೀತು ಅದು ಮೊದಲನೇ ಸತಿ ರಾಜ್ಯಪಾಲರಿಂದ ಕರೆಸಿ ನಮಗೆ ಕೊಡಿಸಿರೋದು ಅದು ಇನ್ನೂ ತುಂಬಾ ಖುಷಿಯಾಯಿತು ಆಮೇಲೆ ನಮ್ಮ ನಮ್ಮ ತಂದೆ ಮತ್ತೆ ನಮ್ಮ ಮನೆಯವ್ರ ಮುಂದೆ ಈಸ್ಕೊಂಡಿದ್ದು ಇನ್ನೂ ತುಂಬಾ ಖುಷಿಯಾಯಿತು ಎಲ್ಲರಿಗೂ ಧನ್ಯವಾದಗಳು ಸಿ ಭೌತಶಾಸ್ತ್ರ ಸ್ನಾತಕೋತ್ತರ ಪದವಿ ಸ್ವೀಕಾರ ಮಾಡಿದ ವಿದ್ಯಾಶ್ರೀ ಮಾತನಾಡಿ ಇಂದಿನ ಕಾರ್ಯಕ್ರಮದಲ್ಲಿ ರಾಜ್ಯಪಾಲರಿಂದ ಪದವಿ ಪ್ರಮಾಣ ಪತ್ರ ಸ್ವೀಕಾರ ಮಾಡಿರುವುದು ಖುಷಿಯ ವಿಚಾರ ಎಂದರು ವಿದ್ಯಾಶ್ರೀ ಚನ್ನಪಣ್ಣದಿಂದ ಮಂಡ್ಯದಲ್ಲಿ ಎಮ್ ಎಸ್ ಸಿ ಇನ್ ಫಿಸಿಕ್ಸಲ್ಲಿ ರ್ಯಾಂಕ್ ತೊಗೊಂಡಿದ್ದೀನಿ ನಿಜವಾಗ್ಲೂ ಖುಷಿ ಆಗ್ತದೆ ನಮ್ಮ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ರಾಜ್ಯಪಾಲರಿಂದ ಈ ರೀತಿ ಒಂದು ಸರ್ಟಿಫಿಕೇಟ್ ಸಿಗುತ್ತೆ ಅಂತ ಅವರಿಂದ ಸರ್ಟಿಫಿಕೇಟ್ ತೊಗೊಂಡಿದ್ದು ನಿಜಕ್ಕೂ ಖುಷಿ ಇದೆ ಸರ್ ನಾನು ಅಂದ್ಕೊಂಡಿರಲಿಲ್ಲ ಈ ರೀತಿ ಘಟಿಕೋತ್ಸವದಲ್ಲಿ ಸರ್ಟಿಫಿಕೇಟ್ ತಗೋತೀನಿ ಅಂತ ನಿಜಕ್ಕೂ ಖುಷಿ ಇದೆ